Hi friends, welcome to Sahana Kairuchi.
Friends.
ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ karchikai ಮಾಡೋದನ್ನು ತೋರಿಸ್ಕೊಡಕತ್ತೇನೆ ರೀ. ನೋಡೋಣಂತ ಬರ್ರಿ. ಶಿಮ್ಮು, ಇದು ಕೊಬ್ಬರಿ, ಪುಟಾಣಿ, ಆಮ್ಯಾಗ ಸಕ್ರೆ, ಆಮ್ಯಾಗ ಎಳ್ಳು, ಹಾಂ ಇವನ್ಯಾಗ ಹೆರ್ಚೂನು ಇದು ಕೊಬ್ಬರಿ, ಇದು ಎರಡು ಮಿಕ್ಸಿ ಒಳಗೆ ಹಾಕ್ಕೊಳ್ಳೋಣ.
ಹ್ಞೂ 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 ಸಕ್ರೆ, ಎಳ್ಳು, ಕೊಬ್ಬರಿ. ಹ್ಞೂ
ಹಾಂ ಹ್ಞೂ ಹಾಂ ಇದನ್ನ ಹೆರ್ಚಾಗತ್ತೆ ನೋಡಿ ಶಿಮ್ಮು, ಈ ಥರ ಇರ್ಬೇಕು ನೋಡಿ, ಈ ಥರ ಇರ್ಬೇಕಿದು ಹೆರ್ಚೋದು.
ದಾದಿ, ಏನು ಮಾಡತ್ತೀಯಲ್ಲ? ಹ್ಞೂ
ನಾವು ಹೆರ್ಚ್ಕೊಂಡ್ಬಿಡೋನಿ ಕೊಬ್ಬರಿ ಎಲ್ಲ. ಹಾಂ
ಮಮ್ಮಿ, ಏನಿದ ಒಂದ್ರ ಮ್ಯಾಗ ಒಂದು ರೆಸಿಪಿ?
ಓ karchikai ಇವು ನಮ್ದು ಉತ್ತರ ಕರ್ನಾಟಕದ ಸ್ಪೆಷಲ್ karchikai ಇದು.
karchikai. ಹಾಂ
ಇದು ಫಂಕ್ಷನ್ಯಾಗ ಲಗ್ನದಾಗ ಬೇಕಾ ಇವು.
ಹಾಂ.
ಹಾಂ, ಅದ್ರ ಸಂಬಂಧ ಮಾಡಾಕತ್ತೇನೆ, ನಮ್ಮ ಫ್ರೆಂಡ್ಸಿಗೆಲ್ಲ ತೋರ್ಸಾಕತ್ತೇನೆ ನಾನು ಹೆಂಗೆ ಮಾಡೋದು ಹೆಂಗಿಲ್ಲ ಅಂತ ಹೇಳಿ. ಒಂದು ಬಟ್ಲ ನಾನೀಗ ಪುಟಾಣಿ ತೊಗೊಂಡೇನಿ.
ಓ ಹ್ಞೂ
ಈಗ ಮಿಕ್ಸಿ ಜಾರಿಗೆ ಹಾಕೊಂಡು ಪೌಡ್ರ್ ಮಾಡ್ಕೋತೇನೆ ನೋಡುವ ನಾನೀಗ.
ಹ್ಞೂ
ಶಿಮು, ಇದು ನೋಡಿ ಹಿಂಗೆ ಪೌಡ್ರ್ ಮಾಡ್ಕೊಂಡೇನೆ ನೋಡಿ ನಾನು.
ಹ್ಞೂ ಹ್ಞೂ
ಈಗ ಇದನ್ನ ಒಂದು ಬಟ್ಟಲಾಗ ತೊಗೊಂಡ್ಬಿಡ್ತೇನೆ.
ಹ್ಞೂ
ಹ್ಞೂ ಶಿಮು, ಇದು ಸಕ್ರೆ ನೋಡು, ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂಡು ಹರ್ಕೊಂಡ್ಬಿಡ್ತೇನೆ ನೋಡುವ.
ಹ್ಞೂ ಹಾಂ ಹ್ಞೂ
ಶಿಮ್ಮು, ಒಂದು ನಾಲ್ಕು ಏಲಕ್ಕಿ ನೋಡು, ಇದನ್ನು ಹಾಕೊಂಡು ಮಿಕ್ಸಿ ಒಳಗೆ ಹಾಕೊಂಡು ಬರ್ತೇನೆ.
ಹ್ಞೂ ಏಲಕ್ಕಿ ನಾಲ್ಕು ಏಲಕ್ಕಿ. ದಾದಿ, ಹಾಕೊಂಬಂದಿ?
ಹಾಂ ಹಾಂ ಹಾಕೊಂಬಂದೆ ನೋಡುವ. ನೋಡಿ ಈ ಥರ ಆಗೈತೆ ನೋಡಿ ಶಿಮ್ಮು, ಪುಡಿ ಪುಡಿ ಸಕ್ರೆ ಪುಡಿ.
ಮಸ್ತ್ ಆಗೈತಲ್ಲ ದಾದಿ?
ಶಿಮ್ಮು, ಈಗ ನೋಡಿ, ಈಗ ಇದನ್ನೆಲ್ಲ ಹೆರ್ಚ್ಕೊಂಡೆ ನಾನೀಗ.
ಹ್ಞೂ
ಇದನ್ನೆಲ್ಲ ತಗೊಂಡು ಸುಸ್ಲಾ ಮಾಡ್ಕೊಂಡು ಬಾಯಿ ಕೊಬ್ಬರಿ ಹಾಕೊಳ್ಳೋನು.
ಹ್ಞೂ ಪುಟಾಣಿ ಹಿಟ್ಟು ಎಂದದಿಂದ?
ಹ್ಞೂ ಶಿಮ್ಮು, ಪುಟಾಣಿ ಹಿಟ್ಟ ಇದು, ಇದೆಲ್ಲ ಹಾಕೊಂಡ್ಬಿಡೋದ್ರೊಳಗೆ. ಆಮೇಲೆ ಸಕ್ರೆ, ಏಲಕ್ಕಿ ಹಾಕೊಂಡು ಅರ್ಧ ಸಕ್ಕರೆ ಇದೆ, ಇದನ್ನು ಹಾಕೊಳ್ಳೋಣ ಶಿಮ್ಮು.
ಹ್ಞೂ, ಹಾಕೊಂಬಿಡು.
ಶಿಮ್ಮು, ಇದು ಎಳ್ಳು ನೋಡಿ, ಕರೆ ಎಳ್ಳು.
ಹ್ಞೂ ಕರೆ ಎಳ್ಳು.
ಹ್ಞೂ ನಮ್ಮ karchikai ನೋಡಿ ಎಷ್ಟು ಘಮ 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 ಅಂತ ವಾಸನೆ ಬರ್ತವೆ. ಎಳ್ಳು, ಏಲಕ್ಕಿ, ಸಕ್ಕರೆ, ಪುಟಾಣಿ ಹಿಟ್ಟು, ಕೊಬ್ಬರಿ
ಎಲ್ಲ ಹಾಕೊಂಡ್ಮೇಲೆ
ಎಲ್ಲ ಹಾಕೊಂಡ್ಮ್ಯಾಗ ನೋಡಿ ಎಷ್ಟು ಮಸ್ತ್ ವಾಸನೆ ಬರತ್ತೆ ನೋಡಿ. ಈಗ ಬರೋದು ಬರತ್ತೆ ನೋಡಿ ಶಿಮ್ಮು ವಾಸನೆ.
ಹ್ಞೂ
ಫ್ರೆಂಡ್ಸ್, ಇದು ನಮ್ದು karchikai ಸುಸ್ಲಾ ರೆಡಿ ಮಾಡ್ಕೊಂಡಿವ್ರಿ ನಾವೀಗ. ನೋಡ್ರಿ ಮಸ್ತ್ ಬಂದೈತೆ ನೋಡ್ರಿ ನಮ್ಮ karchikai ಸುಸ್ಲಾ. ಶಿಮ್ಮು, ಸ್ವಲ್ಪ ನೋಡ್ರಿ ಬಾಯಾಗ ಹಾಕೊಂಡ.
ಹ್ಞೂ
ಸೂಪರ್ ಸಕ್ಕರೆ ಅದಲ್ಲ, ಕರೆಕ್ಟ್ ಆಗೈತಿ.
ಹ್ಞೂ
ಹಾಂ ಎಸ್. ನೋಡ್ರಿ ಫ್ರೆಂಡ್ಸ್, ನಾ karchikai ಹಿಟ್ಟು ನಾದಾಕತ್ತಿದ್ದೆ ರೀ. ನಮ್ಮ ಮನೆಗಾಗಿ ಒಬ್ಬರು ಸ್ಪೆಷಲ್ ಗೆಸ್ಟ್ ಬಂದಾರ್ರಿ. ನೋಡ್ರಿ ಯಾರು ಬಂದಾರ ಅಂತ ಹೇಳಿ, ನಮ್ಮ ಯಾಸ್ಮೀನ್ ರೀ.
ಹಾಯ್ ಅಸ್ಮೀನ್.
ಹಾಯ್.
ಯಾಸ್ಮೀನ್, ಸ್ಕೂಲಿಗೆ ಹೋಗಿ ಬಂದು?
ಹಾ ಪಪ್ಪ, ಹೋಗಿ ಬಂದೆ.
ಇವತ್ತು ಶನಿವಾರ ಅಲ್ಲ, ಹಾಫ್ ಡೇ ಏನು ಇವತ್ತು?
ಹಾ, ಶನಿವಾರ ಹಾ ಪಡೆ.
ಚಲೋ ಆಯ್ತು ಬರ್ವಾ ಬಂದಿದ್ದು ನೀನು. karchikai ಮಾಡೋನಿಗೆ ಬರ ಬರ ನಾವು.
ಅದ್ರೊಳಗೆ karchikai ಒಳಗೆ ಎರಡು ಥರ ಮಾಡೋಣ ಇವತ್ತು. ಒಂದು ಬುಡ್ಡಿ ಹೋಳಿಗೆ ಅಂತ ಹೇಳಿ, ಒಂದು karchikai.
ಹಾಂ ಹಾಂ
ಇದು ಲಗ್ನಕ್ಕೆ ಫಂಕ್ಷನ್ಗೆ ಬೇಕಾ ಇವು ಎರಡು.
ಹ್ಞೂ
ಹಾಂ ಮಾಡೋಣ ಯಾಸ್ಮಿನ.
ಹ್ಞೂ
ಈಗ ನೋಡಿ ನಾವು karchikai ಮಾಡಕ್ಕೆ ಫಸ್ಟ್ ಮೈದಾ ಹಿಟ್ಟು ಸಾನಿಗೆ ಹಾಕೊಳ್ಳೋಣ. ಯಾಸ್ಮಿನ, ಈ ಹಿಟ್ಟು ಹಂಗಾರೆ ನಾನು ಸಾನಿಗೆ ಹಿಡ್ಕೊಂಡಿನಿ.
ಹಾಂ ಪಪ್ಪು. ಹಾಂ ಪಪ್ಪು.
ಆಮ್ಯಾಗ ಈ ಹಿಟ್ಟು ನಾದ್ಕೊಂಬಿಡೋಣ.
ಹ್ಞೂ
ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾದ್ಕೊಳ್ಳೋಣ.
ಹಾಂ
ನೋಡ್ರಿ, ಇದು ಈ ನಮೂನೆ ನಾದ್ಕೋಬೇಕ್ರಿ. ಇದು ಇಷ್ಟು ಸ್ವಲ್ಪ ಗಟ್ಟಿನೂ ಅಲ್ರಿ, ಇಷ್ಟು ಮೆತ್ತಗೂ ಅಲ್ರಿ, ಈ ನಮೂನೆ ಇರ್ಬೇಕು ನೋಡ್ರಿ ಹಿಟ್ಟು. ನೋಡ್ರಿ ಫ್ರೆಂಡ್ಸ, ಈಗ ನಾನು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡ್ಬಿಡ್ತೇನೆ ರೀ. ಉಳ್ಳಿ ನೋಡ್ರಿ ಇಷ್ಟಿರ್ಬೇಕು ನೋಡ್ರಿ, ಇಷ್ಟು ಪ್ರಮಾಣದಾಗಿರ್ಬೇಕು ನೋಡ್ರಿ ಇಷ್ಟು. ಇದನ್ನ ಈಗ ಈ ಥರ ನೋಡ್ರಿ ಫ್ರೆಂಡ್ಸ್, ಈಗೆಲ್ಲ ಉಳ್ಳಿನೂ ಈ ಥರ ನಾನು ಮಾಡ್ಕೊಂಡ್ಬಿಡ್ತೇನೆ. ನಮ್ಮ ಯಾಸ್ಮೀನ ಲಟ್ಟಿಸ್ತಾಳ್ರಿ. ನಮ್ಮ ಯಾಸ್ಮೀನು ನಾನು ಕೂಡಿ ಈಗ ಉಳ್ಳಿ ಮಾಡ್ಕೊಂಡ್ರಿ ಲಟ್ಟಿಸ್ತೇನೆ ನೋಡ್ರಿ. ಯಾಸ್ಮೀನ, ಉಳ್ಳಿ ಮಾಡಾಕತ್ತಿ?
ಹಾಂ ಪಪ್ಪು. ಹಾಂ,
ಕೈಯದು ತಕ್ಕೊಂಡಿಲ್ಲ ಸ್ವಚ್ಛಾಗಿ?
ತಕ್ಕೊಂಡು ಬಂದಿನಿ ಪಪ್ಪು.
ಹೌದಾ, ಚಲೋ ಆತ್ ಬಿಡು. ಯಾಸ್ಮೀನ, ಲಟ್ಟಿಸ್ವಾ ಅದನ್ನ ಉಳ್ಳಿನ.
ಹಾಂ ಪಪ್ಪು. ಹಾಂ ಪಪ್ಪು. ಈಗ ಒಂದು ಸ್ವಲ್ಪ ಫ್ರೆಂಡ್ಸ ಇದನ್ನ ಹಿಟ್ಟೊಳಗೆ ಹಿಂಗೆ ಇದು ಮಾಡ್ಕೊಂಬಿಡನ್ರಿ. ಈಗ ಲಟ್ಟಿಸೋಣ್ರಿ. ಈ ಥರ ಲಟ್ಟಿಸ್ಬೇಕು. ಹಾಂ ಪಪ್ಪು.
ಯಾಸ್ಮೀನ, ಈಗ ಲಟ್ಟಿಸ್ಕೊಂಡೇನ್ವಾ?
ಹಾಂ ಪಪ್ಪು.
ಹಾಂ, ಹಿಂಗನ ಎಲೆ ಇದು?
ಹಾಂ ಪಪ್ಪು, ಹಿಂಗೆ.
ಹ್ಞೂ, ಮಸ್ತಾಗೈತೆ ನೋಡು. ಈಗ ತೊಂಬೆಲ್ಲ ನಾನೊಂದು ಲಟ್ಟಿಸ್ತೀನಿ. ಈಗ ತೊಂಬೆಲ್ಲ ಯಾಸ್ಮೀನ, ನಾನೊಂದು ಲಟ್ಟಿಸ್ತೀನಿ ನೋಡಿ ಈಗ.
ಹಾಂ ಪಪ್ಪು.
ನೋಡ್ರಿ ಫ್ರೆಂಡ್ಸ, karchikai ಮಾಡಕ್ಕೆ ಈ ಥರ ಇರ್ಬೇಕು ನೋಡ್ರಿ. ಎಲೆ ಇಷ್ಟು ಉದ್ದಾಗಿ ಇಷ್ಟು. ನಾ ಎಲೆ ಅಂಕರ್ ಇಲ್ಲ ಲಟ್ಟಿಸ್ಕೊಂಡ್ಬಿಟ್ಟೇನಿ ರೀ ಫ್ರೆಂಡ್ಸ. ಈಗ ಸುತ್ತಲ ತೊಗೊಂಡ್ರಿ ತುಂಬ್ಕೊಂಬಿಡೋಣ್ರಿ ಈ ಥರ ನೋಡ್ರಿ, ಈ ಥರ. ಇವು ಫಂಕ್ಷನ್ ಒಳಗೆ ರೀ, ಲಗ್ನದೊಳಗೆ ಬೇಕರಿ ಫ್ರೆಂಡ್ಸ್ ಇವೆಲ್ಲ karchikai ರೀ, ಬುಡ್ಡಿ ಹೋಳಿಗೆ. ಇನ್ನು ನೋಡ್ರಿ ಫ್ರೆಂಡ್ಸ, ಕಡ್ಡಿಗೆ ರೀ ಹಳ್ಳಿ ಸುತ್ಕೊಂಡ್ಬಿಟ್ಟೇನಿ ರೀ ಹಿಂಗೆ ಥರ. ಈಗ ನೀರು ಹಚ್ಕೊಂಬಿಡೋಣ್ರಿ ಅದಕ್ಕೆ. ಒಂದೇ ಸೈಡ ರೀ ಹಚ್ಕೋಬೇಕು ನೋಡ್ರಿ. ಒಂದು ಸೈಡ್ ಹಚ್ಕೊಳ್ಳೋದ್ರಿ ಈ ಥರ ಹಿಂಗೆ ಹತ್ಕೊಂಡ್ಬಿಡ್ಬೇಕ್ರಿ ಈ ಥರ ನೋಡ್ರಿ ಫ್ರೆಂಡ್ಸ್.
ಈಗ ಇದೇ ಥರ ಎಲ್ಲ ಕೂಡಿರಿ ತುಂಬ್ಕೊಂಬಿಡೋಣ್ರಿ ನಾವು. ಈ ಥರ ನೋಡ್ರಿ ಫ್ರೆಂಡ್ಸ್ karchikai, ನಮ್ದು ಉತ್ತರ ಕರ್ನಾಟಕ ಸ್ಪೆಷಲ್ karchikai ರೀ.
ಹ್ಞೂ.
ಯಾಸ್ಮಿನ, ನೀ ಬರೋದ ಲಟ್ಟಿಸ್ಕೊಡ, karchikai ಮಾಡೋಣಂತ ಬಿಸಿ ಬಿಸಿ ಈಗ.
ಹಾಂ ಪಪ್ಪು. ಹಾಂ ಪಪ್ಪು. ಹಾಂ ಪಪ್ಪು.
ಹಾಂ ನೋಡ್ರಿ ಫ್ರೆಂಡ್ಸ್, ನಾ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೇನ್ರಿ.
ಹ್ಞೂ.
ಈಗ ಬಿಸಿ ಆಗೈತ್ರಿ ಇದು ಎಣ್ಣೆ. ಇದಕ್ಕೆ ನಾವು ಮಾಡ್ದಂಥ karchikai ಹಾಕೊಂಬಿಡೋಣ್ರಿ. ಈಗ ತೆಳಗ ಮ್ಯಾಗ ಹೊಳ್ಳಾಡ್ಸ್ಕೊಂಡು ಕರ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ನೋಡ್ರಿ ನಮ್ಮ karchikai ಎಷ್ಟು ಮಸ್ತಾಗಿ ಬರಾಕತ್ತಾವ. ಸ್ವಲ್ಪ ಕೆಂಪಾದ್ರೆ ಸಾಕ್ರಿ ಫ್ರೆಂಡ್ಸ್ ಇವು. ನೋಡ್ರಿ ಫ್ರೆಂಡ್ಸ್, ನಮ್ಮ karchikai ಎಷ್ಟು ಮಸ್ತಾಗಿ ಬರಾಕತ್ತಾವ್ರಿ, ಕೆಂಪುನು ಆಗ್ಯಾವ್ರಿ. ಇನ್ನೊಂದು ಸ್ವಲ್ಪ ಹೊಳ್ಳಾಡ್ಸ್ಕೊಂಡ್ರೆ ತಕೊಂಬಿಡೋಣ್ರಿ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಬಂದವ್ರು ನಮ್ಮ karchikai ರೀ. ಇದೇ ಥರ ಎಲ್ಲಾನು ಕರ್ಕೊಂಬಿಡೋಣ್ರಿ. ಆಮೇಲೆ ಈಗ ನಾವು karchikai ಮಾಡ್ಕೊಂಡೇವಿ.
ಹಾಂ ಪಪ್ಪು. ಹಾಂ ಪಪ್ಪು.
ಈಗ ಬುಡ್ಡಿ ಹೋಳಿಗೆ ಮಾಡ್ಕೊಳ್ಳೋದು ಯಾವ ಥರ ಲಟ್ಟಿಸ್ಬೇಕು, ಅದಕ್ಕೆ ಎಲ್ಲಿ ಯಾವ ಥರ ಬೇಕಂತ ಹೇಳಿ ನೋಡ್ಕೊಂಬರೋಣ ಬಾ.
ಹ್ಞೂ. ಹ್ಞೂ.
ಇದಕ್ಕೆ ನೋಡಿ ಈಗ ರೌಂಡಾಗಿ ಲಟ್ಟಿಸ್ಕೋಬೇಕು ನೋಡಿ ಬುಡ್ಡಿ ಹೋಳಿಗೆ ಮಾಡಕ್ಕೆ.
ಹಾಂ ಪಪ್ಪು.
ಎರಡು ಎಲೆ ಬೇಕು ಅದಕ್ಕೆ.
ಹ್ಞೂ.
ಯಾಸ್ಮಿನ, ಈಗ ನೋಡೋ ಬುಡ್ಡಿ ಹೋಳಿಗೆ ಮಾಡ್ಕೊಳಕ್ಕೆ ಎರಡು ಬೇಕಿಂತಾವ ಎಲೆ, ಒಂದು ತೆಳಗೊಂದು ಮ್ಯಾಗೊಂದು.
ಹಾಂ ಪಪ್ಪು. ಹಾಂ. ಹ್ಞೂ.
ಇದ್ರೊಳಗೆ ಹಾಕೊಂಡು ಈಗ ಸುಸ್ಲಾ ತುಂಬ್ಕೊಂಬಿಡೋಣ. ಅದ್ರೊಳಗೆ ಸುಸ್ಲಾ ನೋಡು ಈ ಥರ ಹಾಕ್ಕೊಂಡು ಅದಕ್ಕೆ ರೌಂಡಾಗಿ ನೀರು ಹಚ್ಕೊಂಬಿಡೋಣ, ಸುತ್ತಲೂ ನೀರು ಹಚ್ಕೊಂಬಿಡೋಣ ಅದಕ್ಕೆ
ಹ್ಞೂ. ಹ್ಞೂ. ಹ್ಞೂ.
ಈ ಥರ. ಇದೊಂದು ಮ್ಯಾಗ ಇದು ಹಾಕ್ಕೊಂಬಿಡೋಣ.
ಹ್ಞೂ.
ಇವಕ್ಕೆ ಬುಡ್ಡಿ ಹೋಳಿಗೆ ಅಂತ ನೋಡು, ಲಗ್ನದಾಗ ಫಂಕ್ಷನ್ನಾಗ ಬೇಕೋ ಇವು.
ಹಾಂ. ಹ್ಞೂ.
ಈ ಥರ ಈ ಥರ ನೋಡು. ನೋಡ್ರಿ ಫ್ರೆಂಡ್ಸ, ನಾ karchikai ಕರ್ದಂಥ ಎಣ್ಣೆ ಒಳಗೆ ಇದನ್ನು ಕರ್ಕೊಂಬಿಡ್ತೇನೆ ರೀ. ಈಗ ಇವಕ್ಕೆ ಬುಡ್ಡಿ ಹೋಳಿಗೆ ಅಂತಾರೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿಪ್ಪ ಫ್ರೆಂಡ್ಸ, ಈ ಥರ ರೀ ಆಗ್ಯಾವ ನೋಡ್ರಿ ನಮ್ಮ ಬುಡ್ಡಿ ಹೋಳಿಗೆ ರೀ. karchikaiನೂ ಮಾಡ್ಕೊಳಕ್ ಬರತ್ರಿ, ಈ ಥರನೂ ಮಾಡ್ಕೊಳಕ್ ಬರತ್ತೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇವು karchikai ರೀ, ಇವು ಬುಡ್ಡಿ ಹೋಳಿಗೆ ರೀ. ನಾವು ಮಾಡಿದಂಥ karchikai ಬುಡ್ಡಿ ಹೋಳಿಗೆ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ.